ಚಿಕ್ಕಣ್ಣವ್ರು ಮಾತಾಡ್ತಾರೆ ಪುತ್ರ ಜನವರಿ ಹೋದ ವರ್ಷ ಜನ್ವರಿನಲ್ಲಿ ಉಪಾಧ್ಯಕ್ಷ ರಿಲೀಸ್ ಆಗಿತ್ತು ಈ ವರ್ಷ ಜನ್ವರಿನಲ್ಲಿ ಪುತ್ರ ಮುಹೂರ್ತ ಆಗ್ತಿದೆ ಒಂದು ವರ್ಷ ಹಿಡಿತು ಒಂದು ಆದಮೇಲೆ ಇನ್ನೊಂದು ಸಿನಿಮಾ ಬರೋಕ್ಕೆ ಏನಕ್ಕೆ ಇಷ್ಟು ಟೈಮ್ ಏನಕ್ಕಾಯಿತು ಅಂದರೆ ನಾನು ಉಪಾಧ್ಯಕ್ಷಕ್ಕೆ ಥಿಯೇಟ್ರ್ ವಿಸಿಟ್ಗೆಲ್ಲ ಹೋದಾಗ ನಡಿ ಕರ್ನಾಟಕ ಎಲ್ಲ ಸುತ್ತೆ ಅದರಲ್ಲಿ ಥಿಯೇಟರ್ ಗಳಿಗೆ ತೇಟ್ರಲ್ಲಿ ಮೂರು ಜನ ಇದ್ದರೆ ಅರವತ್ತು ಜನ ಫ್ಯಾಮಿಲಿನೇ ಇದ್ದರು ಇನ್ನೊಂದು ನಲವತ್ತು ಜನ ಯೂತ್ಸ್ ಇರೋರು ಸೊ ಅವಾಗ ಅಂದ್ಕೊಂಡಿದ್ದು ಅವಾಗಲೇ ನನಗೂ ಗೊತ್ತಾಗಿದ್ದು ನಾನು ನೋಡಕ್ಕೆ ಫ್ಯಾಮಿಲಿನೂ ಬರ್ತಾರೆ ಅಂತ ಸೊ ಅದನ್ನ ತಲೇಲಿಟ್ಕೊಂಡು ಇಲ್ಲ ನೆಕ್ಸ್ಟ್ ಒಂದು ಒಳ್ಳೆ ಫ್ಯಾಮಿಲಿ ಕಥೆನೇ ಮಾಡಬೇಕು ಅಂದ್ಕೊಂಡು ಹುಡ್ಕಾಟದಲ್ಲಿ ಸಿಕ್ಕಿದ್ದೆ ಲಕ್ಷ್ಮೀ ಪುತ್ರ ಇದು ಯಾವ ತರದ್ದು ಇದು ಇನ್ನೂ ಯಾವ ಲೆವೆಲ್ಗೆ ಇಷ್ಟ ಆಗುತ್ತೆ ಕತೆ ಅಂದ್ರೆ ಕೆಲವರು ಹೇಳ್ತಾ ಇರ್ತೀವಿ ಫ್ಯಾಮಿಲಿ ಪಿಕ್ಚರ್ ಇದು ಅಂತ ಇನ್ನು ಕೆಲವರು ಯೂತ್ಸ್ ಮಾಡಬೇಕಿತ್ತು ಯೂತ್ಸ್ ಅಷ್ಟೊಂದು ಮಜಾ ಇಲ್ಲ ಅಂತ ಬಟ್ ಈ ಕತೆ ಎಲ್ಲ ಯೂತ್ಸು ಫ್ಯಾಮಿಲಿ ಜೊತೆ ಬಂದು ನೋಡೋಂತ ಪಿಕ್ಚರು ಯೂತ್ಸ್ಗೂ ಇದೆ ಫ್ಯಾಮಿಲಿನೂ ಇದೆ ಆಮೇಲೆ ಒಂದು ಒಳ್ಳೆ ಕೊಯ್ ಅಂತಿದೆಯಾ ಹೌದು ಈಗ ಇತ್ತೀಚಿನ ಸಿನಿಮಾಗಳಲ್ಲಿ ನಾವು ಎಂಟರ್ಟೈನ್ಮೆಂಟ್ ಕೊಡ್ತೀವಿ ಬಟ್ ಮೆಸೇಜ್ಗಳು ಹೇಳಕ್ ಹೋದ್ರೆ ಏ ಸಾಕ್ಬಿಡ ನಮ್ದೇ ನೂರೈವತ್ತು ಗೊತ್ತು ಇದಾವ ಮೆಸೇಜು ಅಂತಾರೆ ಬಟ್ ಆದರೂ ಒಂದು ಮೆಸೇಜ್ ಇಟ್ಟಿದ್ದೀವಿ ನಾವು ಹಾಗಂದ್ರೂ ಪರವಾಗಿಲ್ಲ ಸಾಧ್ಯ ಆದಷ್ಟು ಒಂದು ಒಳ್ಳೇದು ಹೇಳೋಣ ಅಂತ ಇನ್ನೇನೋ ನಮ್ಮ ಡೈರೆಕ್ಟ್ರು ಅವಾಗ್ಲೇ ಸರಿಯಾಗಿ ಹೇಳಲಿಲ್ಲ ಹೇಳಿ ಹೇಳಿ ಇದು ಕತೆ ಹಾಕ್ಬೇಕಾದ್ರೆ ಅವರು ಇವ್ರದ್ದು ಎಲ್ಲ ಕೂತಿರ್ತಾರೆ ವಿಜಯ ಅವರು ಕೂತಿದ್ರು ಫಸ್ಟ್ ಫಸ್ಟ್ಗೆ ಇಲ್ಲ ಅವರು ಕತೆ ಮಾಡಿಟ್ಕೊಂಡಿದ್ದಾರೆ ನಂದು ಫಸ್ಟ್ ಡೈರೆಕ್ಷನು ನನ್ನ ಕತೆಲೇ ಮಾಡಬೇಕು ನಾನು ಬೇರೆಯವ್ರ ಕತೆ ಮಾಡಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ರು ನಮ್ಮದನ್ನ ಆಮೇಲೆ ಹೋಗ್ತಾ ಹೋಗ್ತಾ ಕತೆ ಚೆನ್ನಾಗಿ ಬಂತಲ್ಲ ಹೇಳ್ತೇನೆ ಸ್ಕ್ರೀನ್ ಪ್ಲೇ ಸೂಪರಾಗಿ ಬಂತಲ್ಲ ಇದು ಸೂಪರ್ ಆಗಿದೆ ಪರವಾಗಿಲ್ಲ ನನ್ನ ಆಮೇಲೆ ಮಾಡ್ಕೊತೀನಿ ಇದನ್ನು ನಾನು ಫಸ್ಟ್ ಮಾಡ್ತೀನಿ ಅಂತ ಮಾಡಿದ್ರು ಥ್ಯಾಂಕ್ ಯು ಸರ್ ಇನ್ನೊಂದು ವಿಶೇಷತೆ ಏನು ಗೊತ್ತ ಇದರಲ್ಲಿ ಹೆಂಗಿಳಿಯರ ಮನ್ಸ್ಕತ್ತವನು ಅಂತ ಅನ್ಬೋದು ನಾನು ಮೋಸ್ಟ್ಲಿ ಯಾಕೆಂದ್ರೆ ನಂದು ಹಲೋ ಹಲೋ ಹಿಂಗೆ ಎಷ್ಟೇ ಅಡೆತಡೆಗಳು ಬಂದ್ರು ಮುನ್ನುಗ್ಗಿ ಒಳ್ಳೆ ಸಿನಿಮಾ ಮಾಡ್ತೀವಿ ಯಾಕೆ ಅಂತಂದ್ರೆ ನಮ್ಮ ಜೊತೆ ಲಕ್ಷ್ಮಿ ಇದೆ ಹೌದು ಸೊ ಏನಕ್ಕೆ ಅಂದರೆ ನಮ್ಮದು ಮೊದಲನೇ ಸಿನಿಮಾ ನಿರ್ಮಾಪಕರು ಸ್ಮಿತಾ ಉಮಾಪತಿ ಅವರು ನಮ್ಮದು ಎರಡನೇ ಸಿನಿಮಾ ನಿರ್ಮಾಪಕರು ಅನ್ನಪೂರ್ಣ ಅವರು ಸೊ ಹಂಗಾಗಿ ಎಲ್ಲ ಲಕ್ಷ್ಮಿ ಅಂದರೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ಕೋ ಪ್ರೊಡ್ಯೂಸರು ರವಿ ಕಿರಣ್ ಅವರು ನಿಜವಾಗ್ಲೂ ಮಾಧ್ಯಮದವ್ರ ಬಗ್ಗೆ ಹೇಳ್ಬೇಕಂದ್ರೆ ಖುಷಿ ಆಗುತ್ತೆ ಯಾಕೆಂದರೆ ಒಟ್ಟೆವರು ದುಡ್ಡು ಕೊಡೋದು ಇಸ್ಕೊಳ್ಳೋದು ಅದು ವ್ಯವಹಾರ ಕಮರ್ಷಿಯಲ್ ವ್ಯಾಪಾರ ಮಾಡೇ ಮಾಡ್ತೀವಿ ಬಟ್ ಉಪಾಧ್ಯಕ್ಷದಲ್ಲಿ ಅದನ್ನು ಮೀರಿ ಒಬ್ಬ ಫಸ್ಟ್ ಟೈಮ್ ಒಂದು ಹುಡುಗ ಬರ್ತಿದ್ದಾನೆ ಅಂತ ಪ್ರೀತಿಯಿಂದ ಸಪೋರ್ಟ್ ಮಾಡಿದ್ರಿ ಡಿಜಕ್ಕೂ ಅದಕ್ಕೆಲ್ಲರಿಗೂ ಥ್ಯಾಂಕ್ಸ್ ಹೇಳಿದ್ದೀನಿ ಮತ್ತು ಇನ್ನೂ ಒಂದು ಸಲ ನೆನ್ಸ್ಕೊಂತಿದೆ ಯಾಕಂದರೆ ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಪ್ರತಿ ಸಲ ಅದು ನೆನಪು ಆಗ್ತಾನೇ ಇರುತ್ತೆ ಈ ಸಿನಿಮಾಗೂ ಅಷ್ಟೇ ನಿಮ್ಮ ಸಪೋರ್ಟು ಇರಲಿ ಅಂತ ಹೇಳ್ತಾ ಇನ್ನೊಂದು ಸ್ಪೆಷಲ್ ಏನಂದರೆ ನಮ್ಮ ಬಯ್ಯ ರಾಖಿ ಬೈ ರಾಕಿಂಗ್ ಸ್ಟಾರ್ ಯಶ್ ಅವರು ಅವ್ರಿಗೆ ಅಮ್ಮ ಆಗಿದ್ದು ತಾರಮ್ಮ ನನಗೂ ಅಮ್ಮ ಆಗಿದ್ದಾರೆ ಸೊ ಅವ್ರ ಆಡಲೇ ನಮ್ಮ ಸಿನಿಮಾನು ಹೋಗ್ಲಿ ಯಾಕಂದ್ರೆ ಲಕ್ಕಿ ಅಮ್ಮ ಲಕ್ಷ್ಮಿ ಅಮ್ಮ ಇದೊಂದು ಈ ಲಕ್ಷ್ಮಿ ಪುತ್ರ ಅಂದ್ರೆ ಎರಡು ತರನೂ ಅಂದ್ಕೊಂಬೋದು ಒಂದು ಆಕ್ಚುಲ್ ಕತೆ ಇರೋದು ಲಕ್ಷ್ಮಿ ಮಗ ಲಕ್ಷ್ಮಿ ಅಮ್ಮನ ಮಗ ಸೊ ಲಕ್ಷ್ಮಿ ಪುತ್ರ ಇನ್ನೊಂದು ನಾವು ಕ್ಯಾಶುವಲ್ ಆಗಿ ಯಾರಿಗಾದ್ರು ಏನೇ ದುಡ್ಡಿದ್ರು ಹೇಳ್ತೀವಿ ಏನೇನು ಬಡಪ್ಪ ಲಕ್ಷ್ಮೀ ಪುತ್ರ ಗುರು ಅಂತ ಫ್ಯಾಮಿಲಿಗೆ ಲಕ್ಷ್ಮೀ ಪುತ್ರ ಯೂತ್ಸ್ಗೆ ಎಮೀನ್ ಬಿಡಮ್ಮ ಲಕ್ಷ್ಮೀ ಪುತ್ರ ಸೊ ಇಬ್ಬರಿಗೂ ಇದೆ ಇನ್ನು ಪ್ರತಾಪ್ ನಮ್ಮ ಹಳೆಯ ಸ್ನೇಹಿತರು ಫಸ್ಟ್ ಪಿಕ್ಚರ್ ಅಲ್ಲಿ ಮಾಡಕ್ ಆಗಿರ್ಲಿಲ್ಲ ಯಾಕಂದ್ರೆ ಅದು ಕತೆ ಕಂಟಿನ್ಯೂಟಿ ಇದ್ದಿದ್ರಿಂದ ಸರಿ ಒಂದು ಇಪ್ಪತ್ತು ವರ್ಷದವರು ಇಪ್ಪತ್ತು ವರ್ಷನೂ ಹಳೇದ ತಾನು ಇದರಲ್ಲಿ ಪ್ರತಾಪ್ದು ಒಳ್ಳೆ ಪಾತ್ರ ಇದೆ ಧರ್ಮಣ್ಣ ಅವರು ಮಾಡ್ತಿದ್ದಾರೆ ಇವತ್ತಿಗೆ ಮುಹೂರ್ತ ಯಶಸ್ವಿಯಾಗಿ ಆಗಿದೆ ಎಲ್ಲ ಟೆಕ್ನಿಷಿಯನ್ಗಳೂ ಕೂಡ ಎಲ್ಲ ತುಂಬ ದೊಡ್ಡ ದೊಡ್ಡವರೇ ಇದ್ದಾರೆ ರವಿ ವರ್ಮ ಅವರು ಫೈಟ್ ಮಾಸ್ಟ್ರು ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ನಿ ಅವರು ಪಿ ಬಂದು ನಮ್ಮ ಗಿರಿ ಅವರು ಈಗ ಮುಂದಿನ ತಿಂಗ್ಳಂಗೆ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಹೀರೋಯಿನ್ ಇನ್ನೂ ಇದಕ್ಕೆ ನಮ್ಮ ಅಮ್ಮನೇ ನಮ್ಮ ಪಿಕ್ಚರ್ಗೆ ಹೀರೋಯಿನ್ನು ಯಾವಾಗ ನಮ್ಮ ಪ್ರೊಡ್ಯೂಸರ್ ಹೀರೋಯಿನ್ ಹುಡುಕ್ತಾರೆ ಏನೂ ಗೊತ್ತಿಲ್ಲ ಹೀರೋಯಿನ್ ಹುಡುಕಿದ ತಕ್ಷಣ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಸೊ ಬೇಡ್ರಿ ನೀವೇ ಹೀರೋಯಿನ್ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಥ್ಯಾಂಕ್ಸ್ ನಿಜವಾಗ್ಲೂ ನಮ್ಮ ಪಿಕ್ಚರ್ ಫಸ್ಟ್ ಹೀರೋಯಿನ್ ತಾರಮ್ಮ ಸೆಕೆಂಡ್ ಹೀರೋಯಿನ್ ಇಲ್ಲ ಬರು ಹಂಗೇರಿ ನಾನೇನು